ಹಲೋ ಟ್ರೇಡರ್ಸ್, ಟ್ರೇಡಿಂಗ್ ಕನ್ನಡಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಾವು exness ನಲ್ಲಿ ಯಾವ ರೀತಿ ವಿಡ್ರಾ ಹಾಗೆ ಡೆಪಾಸಿಟ್ ನ ಮಾಡಬಹುದು ಅನ್ನೋದನ್ನ ಗಮನಿಸೋಣ. ಯಾಕೆಂದ್ರೆ ತುಂಬಾ ಜನರ ಡೌಟ್ ಏನು ಅಂದ್ರೆ, exness ಅಲ್ಲಿ ಅಥವಾ forex ನಲ್ಲಿ ನಾವು ಹಣನ ಟ್ರಾನ್ಸ್ಫರ್ ಮಾಡಿದಾಗ ನಮ್ಮ ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಗೋ ಸಾಧ್ಯತೆ ಇದೆ ಅಂತ. ಹೌದು, ಖಂಡಿತವಾಗಿಯೂ. If in case ಏನಾದ್ರೂ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಡೈರೆಕ್ಟ್ಲಿ forex ಬ್ರೋಕರ್ಗೆ ಹಣನ ಟ್ರಾನ್ಸ್ಫರ್ ಮಾಡಿದ್ರೆ ನಿಮ್ಮ ಅಕೌಂಟ್ ಏನಿದೆಯಲ್ಲ ಅದು ಫ್ರೀಸ್ ಆಗೋ ಸಾಧ್ಯತೆ ಇರುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಗೋ ಸಾಧ್ಯತೆ ಇರುತ್ತೆ. Because government ಇದ್ದು ಒಂದು ರೂಲ್ ಇದೆ, ನಾವು ಡೈರೆಕ್ಟ್ಲಿ ನಮ್ಮ ಬ್ಯಾಂಕ್ ಅಕೌಂಟ್ ಇಂದ forex ಅಕೌಂಟಿಗೆ ಹಣನ ಟ್ರಾನ್ಸ್ಫರ್ ಮಾಡೋ ಹಾಗೆ ಇಲ್ಲ. ಸೊ ಹಾಗಾಗಿ exness ಅವರು ಏನ್ ಮಾಡ್ತಾರೆ ಅಂದ್ರೆ, ಇನ್ ಬಿಟ್ವೀನ್ ಒಂದು ಮಿಡಲ್ ಮ್ಯಾನ್ ತರ ಒಂದು ಮಿಡಲ್ ಕಂಪನಿನ ಹೊಂದಿರ್ತಾರೆ. ಸೊ ಅದರ ಒಂದು ಪರ್ಪಸ್ ಏನು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ಅಕೌಂಟ್ ಇಂದ ಒಂದು ಹತ್ತು ಸಾವಿರ ರೂಪಾಯಿನ exness ಗೆ ಟ್ರಾನ್ಸ್ಫರ್ ಮಾಡಬೇಕು. ಈಗ ಈ ಟ್ರಾನ್ಸ್ಫರ್ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ನಾವು ಗಮನಿಸೋಣ. ಸೊ ನಿಮ್ಮ ಅಕೌಂಟ್ ಇಂದ ನೀವು ಒಂದು ಹತ್ತು ಸಾವಿರನ exness ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಇದ್ದಾಗ ಫಸ್ಟ್ಗೆ ಈ ಹಣ ಏನಿದೆಯಲ್ಲ ಇಂಡಿಯಾದಲ್ಲಿರೋ ಒಂದು ಕಂಪನಿಗೆ ಟ್ರಾನ್ಸ್ಫರ್ ಆಗುತ್ತೆ. ಈ ಕಂಪನಿ ಏನಿದೆಯಲ್ಲ exness ಜೊತೆ ಒಂದು ಡೈರೆಕ್ಟ್ ಡೀಲ್ ಅನ್ನ ಅಥವಾ ಡೈರೆಕ್ಟ್ ಒಂದು ಅಗ್ರಿಮೆಂಟ್ ನ ಮಾಡಿರುತ್ತೆ. ಸೊ ಇಂಡಿಯಾದಲ್ಲಿರೋ ನಿಮ್ಮ ಹಣ ಇಂಡಿಯನ್ ಒಂದು ಕಂಪನಿಗೆ ಟ್ರಾನ್ಸ್ಫರ್ ಆಗುತ್ತೆ. ಈ ಇಂಡಿಯನ್ ಕಂಪನಿ ಏನಿದೆಯಲ್ಲ ಸೇಮ್ ಹಣವನ್ನ exness ಬ್ರೋಕರ್ಗೆ ಡಾಲರ್ ರೂಪದಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಡೈರೆಕ್ಟ್ಲಿ forex ಗೆ ಹೋದಾಗೆ ಆಗಲ್ಲ ಅಥವಾ forex ಬ್ರೋಕರ್ಗೆ ನಿಮ್ಮ ಹಣ ಟ್ರಾನ್ಸ್ಫರ್ ಆದಾಗೆ ಆಗಲ್ಲ. ಸೊ ಇನ್ ಬಿಟ್ವೀನ್ ಏನು ಕಂಪನಿ ಇದೆ, ಸೊ ಈ ಕಂಪನಿಯ ಅಕೌಂಟ್ ಇಂದ ಅದು forex ಬ್ರೋಕರ್ಗೆ ಹೋಗುತ್ತೆ. ಸೊ ಹಾಗಾಗಿ ಈ ಕಂಪನಿ ಏನಿದೆ ಡೈರೆಕ್ಟ್ಲಿ ಗವರ್ಮೆಂಟ್ ಜೊತೆ ಏನಾದ್ರೂ ಅಗ್ರಿಮೆಂಟ್ ಮಾಡಿರ್ಬೋದು ಅಥವಾ exness ಜೊತೆ ಏನಾದ್ರೂ ಅಗ್ರಿಮೆಂಟ್ ಮಾಡಿರ್ಬೋದು. ಇವರು ಡಾಲರ್ ಅಲ್ಲಿ exness ಗೆ ಆ ಒಂದು ಹಣನ ಪೇ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ ಅಕೌಂಟ್ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಆಗೋ ಸಾಧ್ಯತೆಗಳು ಕಮ್ಮಿ ಇರುತ್ತೆ. ಹವೆವರ್ if in case ನಿಮ್ಗೆ ಇನ್ನಷ್ಟು ಸೇಫ್ ಆಗಿ ನೀವು ಹಣನ ಟ್ರಾನ್ಸ್ಫರ್ ಮಾಡಬೇಕು, ಬೇಡ ನನಗೆ ಬ್ಯಾಂಕ್ ಅಕೌಂಟ್ ಇಂದ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಅಷ್ಟೊಂದು ನನಗೆ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ ಅಂತ ಇದ್ದಾಗ ನೀವು ಕ್ರಿಪ್ಟೋ ಥ್ರೂ ಕೂಡ ನೀವು ಹಣನ ಟ್ರಾನ್ಸ್ಫರ್ ಮಾಡಬಹುದು. ಸೊ ಈ ವಿಡಿಯೋದಲ್ಲಿ ನಾನು ಯು ಪಿ I ಅಲ್ಲಿ ಯಾವ ರೀತಿ ನಾವು ಹಣನ ಟ್ರಾನ್ಸ್ಫರ್ ಮಾಡಬಹುದು ಅಂಡ್ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟ್ಲಿ ನಾವು ಯಾವ ರೀತಿ ಹಣನ ವಿಡ್ರಾಲ್ ಮಾಡಬಹುದು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಇದ್ದೇನೆ. If in case ನಿಮಗೆ ಕ್ರಿಪ್ಟೋದಲ್ಲಿ ಕೂಡ ಯಾವ ರೀತಿ ಹಣನ ಡೆಪಾಸಿಟ್ ಅಂಡ್ ವಿಡ್ರಾಲ್ ಮಾಡೋದು ಅನ್ನೋದನ್ನ ತಿಳಿಬೇಕು ಅಂತ ಇದ್ರೆ ಅಥವಾ ಗೊತ್ತಾಗಬೇಕು ಅಂತ ಇದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ನಾನು ಕ್ರಿಪ್ಟೋ ಬಗ್ಗೆನು, ಕ್ರಿಪ್ಟೋದಲ್ಲಿ ಯಾವ ರೀತಿ ನಾವು ಹಣನ ಡೆಪಾಸಿಟ್ ಮಾಡಿ ವಿಡ್ರಾಲ್ ಮಾಡಬಹುದು ಅನ್ನೋದನ್ನ ಗಮನಿಸೋಣ. ಬಟ್ ಮ್ಯಾಕ್ಸಿಮಮ್ ನಾನು ಬ್ಯಾಂಕ್ ಅಕೌಂಟ್ ಅಲ್ಲೇ ಟ್ರಾನ್ಸಾಕ್ಷನ್ ಮಾಡ್ತೇನೆ ಅಂಡ್ ಯು ಪಿ ಐ ಮೂಲಕನೇ ನಾನು ಟ್ರಾನ್ಸಾಕ್ಷನ್ ಗಳನ್ನು ಈಗ ಮಾಡ್ತಾ ಇದ್ದೇನೆ. ಸೊ ಇದನ್ನ ಯಾವ ರೀತಿ ನಾವು ಮಾಡೋದು ಅನ್ನೋದನ್ನ ಗಮನಿಸೋಣ. First and most important thing ಏನು ಅಂದ್ರೆ, forex ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಈಗ ಬಿಗಿನರ್ ಅಂತ ಅನ್ಕೊಳ್ತೀನಿ ನಾನು. ತುಂಬಾ ಜನ ರೀಸೆಂಟ್ ಆಗಿ ಅಕೌಂಟ್ ಅನ್ನ ಓಪನ್ ಮಾಡಿದ್ದಾರೆ ಅಂಡ್ ತುಂಬಾ ಜನ ನಮ್ಮ ಲಿಂಕ್ ಅಲ್ಲಿ ಕೂಡ ಅಕೌಂಟ್ ಅನ್ನ ಓಪನ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ಬಿಗಿನರ್ ಆಗಿದ್ರೆ ನೀವು ಆದಷ್ಟು ಕಮ್ಮಿ ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೀವು ನಮ್ಮ ಲಿಂಕ್ ಅಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿರೋದ್ರಿಂದ, ನೀವು ನಮ್ಗೆ ವ್ಯಾಲ್ಯೂ ಕೊಟ್ಟು ನಮ್ಮ ಲಿಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡಿರೋದ್ರಿಂದ ನಿಮಗೂ ಕೂಡ ಒಂದು ವ್ಯಾಲ್ಯೂನ ಕೊಡ್ಲಿಕ್ಕೋಸ್ಕರ ನಾನೊಂದು ಪ್ರೀಮಿಯಂ ಟೆಲಿಗ್ರಾಮ್ ಚಾನೆಲ್ ಅನ್ನ ಓಪನ್ ಮಾಡಿದ್ದೇನೆ. ಸೊ ಯಾರೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿರೋ ಲಿಂಕ್ ಮೂಲಕ, ನಮ್ಮ ಅಕೌಂಟ್ ಓಪನಿಂಗ್ ಲಿಂಕ್ ಮೂಲಕ forex ಅಲ್ಲಿ exness ಅಲ್ಲಿ ಅಕೌಂಟ್ ಅನ್ನು ಓಪನ್ ಮಾಡ್ತಾರೆ, ನೀವು ಫಿಫ್ಟಿ ಡಾಲರ್ ಮಿನಿಮಮ್ ಇನ್ವೆಸ್ಟ್ಮೆಂಟ್ ನ ಮಾಡಿ ಒಂದು ಟ್ರೇಡ್ ನ exness ಅಲ್ಲಿ ಮಾಡಬೇಕಾಗತ್ತೆ. ಒನ್ಸ್ ನೀವು ಫಿಫ್ಟಿ ಡಾಲರ್ ಮೂಲಕ ಒಂದು ಟ್ರೇಡ್ ನ ಮಾಡಿದ ನಂತರ ಆ ಟ್ರೇಡ್ ನ ಸ್ಕ್ರೀನ್ ಶಾಟ್ ಅಥವಾ ನಿಮ್ಮ ಅಕೌಂಟ್ ಓಪನಿಂಗ್ ಸ್ಕ್ರೀನ್ ಶಾಟ್ ಏನಿದೆಯಲ್ಲ ಅದನ್ನ ಕೆಳಗಡೆ ಕೊಟ್ಟಿರೋ Whatsapp ನಂಬರ್ಗೆ ನೀವು ಸೆಂಡ್ ಮಾಡಬೇಕಾಗತ್ತೆ.
ಆ WhatsApp ನಂಬರ್ಗೆ ನೀವು ಸೆಂಡ್ ಮಾಡಿದ ತಕ್ಷಣ ನಮ್ಮ ಟೀಮ್ ಅವರು ನಿಮಗೆ ರೆಸ್ಪಾಂಡ್ ಮಾಡ್ತಾರೆ. With in forty eight hours ನಿಮ್ಮನ್ನ ನಮ್ಮ ಪ್ರೀಮಿಯಂ ಟೆಲಿಗ್ರಾಮ್ ಚಾನೆಲ್ಗೆ ಆಡ್ ಮಾಡಲಾಗುವುದು. ಇದರಲ್ಲಿ ನಾನು ಅನಾಲಿಸಿಸ್ ಗಳನ್ನ ಆಗಿರ್ಬೋದು ಅಥವಾ forex ಅಲ್ಲಿ ಏನಾದರೂ ಎಂಟ್ರೀಸ್ಗಳು ಇದ್ದಾಗ ಅದನ್ನ ಯಾವ ರೀತಿ ನಾವು ಪಡಿಬಹುದು, ಏನಾದರೂ ಎಜುಕೇಶನಲ್ ಪರ್ಪಸ್ ಅನಾಲಿಸಿಸ್ ಏನಾದರೂ ಇದ್ದಾಗ ಅಥವಾ ಏನಾದರೂ ಸ್ಟ್ರಾಟಜೀಸ್ ಏನಾದರೂ ಬಂದಾಗ ಇದರಲ್ಲಿ ನಾನು ಪ್ರೀಮಿಯಂ ಚಾನೆಲ್ ಅಲ್ಲಿ ಅಪ್ಡೇಟ್ ನ ಮಾಡ್ತೀನಿ. ಸೊ ಯಾರೆಲ್ಲ ಇನ್ನೂ ಕೂಡ forex ಅಲ್ಲಿ ಅಥವಾ exness ಅಲ್ಲಿ ಅಕೌಂಟ್ ಓಪನ್ ಮಾಡಿಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ exness ಅಲ್ಲಿ ಅಕೌಂಟ್ ಓಪನ್ ಮಾಡೋ ಲಿಂಕ್ ಸಿಗುತ್ತೆ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲೂ ಕೂಡ ನಾನು ಆ ಲಿಂಕ್ ಅನ್ನ ಹಾಕಿರ್ತೇನೆ. ಅದರ ಮೂಲಕ ನೀವು ಅಕೌಂಟ್ ಅನ್ನು ಓಪನ್ ಮಾಡಬೇಕು. ಆ ನಂತರ ಮಿನಿಮಮ್ ಫಿಫ್ಟಿ ಡಾಲರ್ಸ್ ಅಲ್ಲಿ ನೀವು ಅದರಲ್ಲಿ ಟ್ರೇಡ್ ನ ಮಾಡಬೇಕು. Then screen shot ಅನ್ನ ಕೊಟ್ಟಿರೋ ನಂಬರ್ಗೆ ನೀವು WhatsApp ಮಾಡಬೇಕಾಗತ್ತೆ. ಆ ನಂತರ ನಮ್ಮ ಟೀಮ್ ಅವ್ರು ನಿಮ್ಗೆ ಗೈಡ್ ಮಾಡ್ತಾರೆ ಯಾವ ರೀತಿ ಜಾಯಿನ್ ನ ಆಗೋದು ಅಂತ. ಸೊ ಇದರ ಪರ್ಪಸ್ ಏನು ಅಂದ್ರೆ, ನೀವು ನಮ್ಮ ಲಿಂಕ್ ಅಲ್ಲಿ ಅಕೌಂಟ್ ಅನ್ನು ಓಪನ್ ಮಾಡಿರ್ತೀರಾ. ಹಾಗಾಗಿ ನಾನು ಕೂಡ ನನ್ನ ಕಡೆಯಿಂದ ಒಂದು ಸಣ್ಣ ವ್ಯಾಲ್ಯೂನ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ಒಂದು ಎಜುಕೇಶನಲ್ ಪರ್ಪಸ್ಗೋಸ್ಕರ ಈ ಪ್ರೀಮಿಯಂ ಚಾನೆಲ್ ಇರುತ್ತೆ ಅಂಡ್ ಇದರಲ್ಲಿ ಅನಾಲಿಸಿಸ್ ಚಾರ್ಟ್ಸ್ ಎಲ್ಲವೂ ಕೂಡ ನಿಮಗೆ ಸಿಗ್ಲಿಕ್ಕೆ ಇದೆ. ಸೊ ಅದನ್ನು ನೀವು ಆನಂತರ ಮಾಡ್ಕೊಳ್ಬಹುದು. ಅಂಡ್ ಫಸ್ಟ್ಗೆ ನಾವು ಯಾವ ರೀತಿ ಇದರಲ್ಲಿ Withdrawal ಅಂಡ್ ಡೆಪಾಸಿಟ್ ನ ಮಾಡಬಹುದು ಅನ್ನೋದನ್ನ ಗಮನಿಸೋಣ. ಫಸ್ಟಿಗೆ ನಾವು ಡೆಪಾಸಿಟ್ ಯಾವ ರೀತಿ ಮಾಡೋದು ಅನ್ನೋದನ್ನ ಗಮನಿಸೋಣ. ಸೊ ನಾನು ನಿನ್ನೆ ಅಷ್ಟೇ ಎಲ್ಲ ಅಮೌಂಟ್ ಅನ್ನು Withdrawal ಮಾಡಿದ್ದೇನೆ. ಆ ನಂತರ ಟೂ ಡಾಲರ್ ಅಷ್ಟೇ ನಾನೀಗ ಇಟ್ಟಿದ್ದೇನೆ. ಜಸ್ಟ್ because ನಿಮ್ಗೆ ಯಾವ ರೀತಿ ಡೆಪಾಸಿಟ್ ಮಾಡಬೇಕು ಅಂಡ್ Withdrawal ಮಾಡಬೇಕು ಅನ್ನೋ ಒಂದು ವಿಚಾರನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಜಸ್ಟ್ ನಿಮ್ಗೆ ಇಲ್ಲಿ ಟೂ ಡಾಲರ್ಸ್ ಕಾಣಲಿಕ್ಕೆ ಸಿಗ್ತಾ ಇದೆ. ಈ ಆರೋ ಮಾರ್ಕ್ ಅನ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. I hope ನಿಮ್ಗೆ exness ಅಲ್ಲಿ ಯಾವ ರೀತಿ ಅಕೌಂಟ್ ಓಪನ್ ಮಾಡೋದು ಗೊತ್ತಿದೆ ಅಂತ ಅನ್ಕೊಳ್ತೀನಿ. If in case ಅದು ಕೂಡ ವಿಡಿಯೋ ನಿಮ್ಗೆ ಬೇಕಾದ್ರೆ ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಸೊ that ನಾನು ಆ ವಿಡಿಯೋನು ಕೂಡ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿ ನಾವು ಡೆಪಾಸಿಟ್ ಅಂತ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ, ಹಾಗೆ Withdrawal ಅಂತ ಕಾಣಲಿಕ್ಕೆ ಸಿಗ್ತಾ ಇದೆ. ಫಸ್ಟ್ ಗೆ ನಾವು Withdrawal ನ ಕ್ಲಿಕ್ ಮಾಡೋಣ. ಯಾಕೆಂದ್ರೆ ಟೂ ಡಾಲರ್ ನಮಗೆ ಮಿನಿಮಮ್ ಕಾಣಲಿಕ್ಕೆ ಸಿಗ್ತಾ ಇದೆ. ನಾವು ಟೂ ಡಾಲರ್ ಅನ್ನ Withdrawal ಮಾಡಬಹುದು ಅನ್ನೋದನ್ನ ಫಸ್ಟ್ ಗೆ ನಾವು ಗಮನಿಸಬೇಕಾಗತ್ತೆ. ಸೊ ಇಲ್ಲಿ ನಾನು ಆಲ್ರೆಡಿ ಟ್ರಾನ್ಸಾಕ್ಷನ್ ನ ಮಾಡಿರೋದ್ರಿಂದ, ಅಂದ್ರೆ Withdrawal ನ ಆಲ್ರೆಡಿ ಮಾಡಿರೋದ್ರಿಂದ ಇದೊಂದು ಆನ್ಲೈನ್ ಬ್ಯಾಂಕ್ ಅಂತ ನನಗೆ ಸೇವ್ ಆಗಿದೆ. ಬಟ್ ನಾವು ಫಸ್ಟ್ ಇಂದಾನೆ ಇದನ್ನ ಶುರು ಮಾಡೋಣ. ಇಲ್ಲಿ ಬಿನಾನ್ಸ್ ಪೇ ಅಂತ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಇದು ಏನಿದೆಯಲ್ಲ ಬಿನಾನ್ಸ್ ಪೇ, ಇದು ಕ್ರಿಪ್ಟೋ ಥ್ರೂ ನಾವು Withdrawal ನ ಮಾಡೋದು ಅಂಡ್ ಇದು ಕೂಡ ನಮಗೆ ಕ್ರಿಪ್ಟೋ ಥ್ರೂನೇ ಆಗುತ್ತೆ. ಸೊ ರೆಕಮೆಂಡೆಡ್ ಆಗಿರುತ್ತೆ. ತುಂಬಾ ಜನ ಕ್ರಿಪ್ಟೋ ಥ್ರೂ ಕೂಡ ಡೆಪಾಸಿಟ್ Withdrawal ಮಾಡ್ತಾರೆ. ಯಾಕೆಂದ್ರೆ ಸ್ವಲ್ಪ ವರ್ಲ್ಡ್ ವೈಡ್ ಕ್ರಿಪ್ಟೋ ಏನಿದೆಯಲ್ಲ ಸ್ವಲ್ಪ ಲೀಗಲ್ ಆಗಿರುತ್ತೆ ಅಂಡ್ ಸ್ವಲ್ಪ ಸೇಫ್ ಕೂಡ ಆಗಿರುತ್ತೆ. ಸೊ ಹಾಗಾಗಿ ಕ್ರಿಪ್ಟೋ ಥ್ರೂ ತುಂಬಾ ಜನ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಬಟ್ ಆನ್ಲೈನ್ ಬ್ಯಾಂಕ್ ಅಲ್ಲಿ ಯಾವ ರೀತಿ ನಾವು ಟ್ರಾನ್ಸಾಕ್ಷನ್ ಮಾಡೋದು ಅನ್ನೋದನ್ನ ಗಮನಿಸೋಣ. ಇಲ್ಲಿ ನೀವು ಆನ್ಲೈನ್ ಬ್ಯಾಂಕ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಫಸ್ಟಿಗೆ ನಾವು ಸಿ ಆಲ್ ಪೇಮೆಂಟ್ ಮೆಥಡ್ಸ್, ಇಲ್ಲಿ ನಿಮಗೆ ಆನ್ಲೈನ್ ಬ್ಯಾಂಕ್ ಅಂತ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಸೊ ತುಂಬಾ ಪೇಮೆಂಟ್ ಆಪ್ಷನ್ಸ್ ಇರುತ್ತೆ, ಯಾವ್ದನ್ನಾದ್ರೂ ನೀವು ಚೂಸ್ ಮಾಡ್ಬೋದು. ಬಟ್ ನಮಗೆ ಕ್ರಿಪ್ಟೋ ಹಾಗೆ ಆನ್ಲೈನ್ ಬ್ಯಾಂಕ್ ಏನಿದೆಯಲ್ಲ ಅದು ಸ್ವಲ್ಪ ಬೆಟರ್ ಆಗಿರುತ್ತೆ. ಸೊ ಹಾಗಾಗಿ ಆನ್ಲೈನ್ ಬ್ಯಾಂಕ್ ಅನ್ನ ನಾನು ಚೂಸ್ ಮಾಡ್ತೇನೆ. ಆನ್ಲೈನ್ ಬ್ಯಾಂಕ್ ಅನ್ನ ನಾನು ಚೂಸ್ ಮಾಡಿದ ತಕ್ಷಣ ಇದರಲ್ಲಿ ನಿಮಗೆ ಮೆನ್ಷನ್ ಮಾಡಿದ್ದಾರೆ, transactions will take longer on weekends and holidays, it may take up to three days for the funds to arrive in your account due to delays in providers site. If in case ನೀವೇನಾದ್ರೂ ಸಂಡೇ, ಸ್ಯಾಟರ್ಡೇಸ್ ಅಥವಾ ಯಾವತ್ತಾದ್ರೂ ಹಾಲಿಡೇ ಇದ್ದಾಗ Withdrawal ನ ಕೊಟ್ಟಾಗ ಮೂರು ದಿನ ನಿಮಗೆ ಬೇಕಾಗತ್ತೆ ಆ Withdrawal ಪ್ರೊಸೆಸ್ ಆಗ್ಲಿಕ್ಕೆ. ಯಾಕೆಂದ್ರೆ ಡಿಲೇ ಇರುತ್ತೆ, ಪ್ರೊವೈಡರ್ ಸರ್ವಿಸ್ ಅಲ್ಲಿ ಡಿಲೇ ಇರುತ್ತೆ. ಪ್ರೊವೈಡರ್ ಅಂದ್ರೆ ಯಾರು? ಈಗ ಇನ್ ಬಿಟ್ವೀನ್ ಒಂದು ಕಂಪನಿ ಅಂತ ನಾನು ಏನು ಹೇಳಿದೆ, ಅದರ ಒಂದು ಕಂಪನಿಯ ಡಿಲೇ ಇರುತ್ತೆ. ಸೊ ಹಾಗಾಗಿ ವೀಕೆಂಡ್ ಅಲ್ಲಿ ನೀವು ಮಾಡಿದಾಗ ಸ್ವಲ್ಪ ಡಿಲೇ ಆಗಿ ಬರುತ್ತೆ. If in case week days ಅಲ್ಲಿ ಅಥವಾ ವರ್ಕಿಂಗ್ ಡೇಸ್ ಅಲ್ಲಿ ನೀವು ಮಾಡಿದಾಗ, ವಿಡ್ರಾಲ್ ನ ನೀವು ಕೊಟ್ಟಾಗ ಅಲ್ಲಿ ನಿಮಗೆ ಆದಷ್ಟು ಬೇಗ, ಲೈಕ್ ನನಗೊಂದು ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲೇ ಡೆಪಾಸಿಟ್ ಆಗಿತ್ತು. ವಿಡ್ರಾಲ್ ನಾನೇನು ಕೊಟ್ಟ ತಕ್ಷಣ ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲೇ ನನ್ನ ಬ್ಯಾಂಕ್ ಅಕೌಂಟ್ಗೆ ಡೆಪಾಸಿಟ್ ಆಗಿತ್ತು ಅಂಡ್ ಏನು ಕೂಡ ನನಗೆ ಪ್ರಾಬ್ಲಮ್ ಆಗಿರಲಿಲ್ಲ. ಸೊ ಇಲ್ಲಿ ಇಂಪಾರ್ಟೆಂಟ್ ಆಗಿ ನಾವು ಗಮನಿಸಬೇಕಾಗಿರೋದು ಎಷ್ಟು ಅಮೌಂಟ್ ಅನ್ನು ನಾವು ವಿಡ್ರಾಲ್ ಮಾಡಬಹುದು. ಇದರಲ್ಲಿ ನಾನು ಟೂ ಡಾಲರ್ ಅನ್ನು ಇನ್ವೆಸ್ಟ್ ಮಾಡಿದ್ದೇನೆ. ಇದರಲ್ಲಿ minimum twelve dollar to five thousand one thirty three U S D dollar ಅನ್ನ ನಾವು ವಿಡ್ರಾಲ್ ಮಾಡಬಹುದು. ಬಟ್ ಟೂ ಡಾಲರ್ ಇದ್ದಾಗ ನಾವು ವಿಡ್ರಾಲ್ ಮಾಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಟೂ ಡಾಲರ್ ನ ನಾವು ವಿಡ್ರಾಲ್ ಮಾಡ್ಲಿಕ್ಕೆ ಹೋದಾಗ ಆಬ್ವಿಯಸ್ಲಿ ಸ್ವಲ್ಪ ಪ್ರೊಸೆಸಿಂಗ್ ಫೀಸ್ ಎಲ್ಲ ಇರುತ್ತೆ ಅಥವಾ ಚಾರ್ಜಸ್ ಎಲ್ಲ ಕಟ್ ಆಗ್ಬೋದು ನಮಗೆ ಸಣ್ಣ ಮಟ್ಟದಲ್ಲಿ, ಲೈಕ್ ಒಂದು ನೂರು ರೂಪಾಯಿ ಐವತ್ತು ರೂಪಾಯಿ ಎಲ್ಲ ಚಾರ್ಜಸ್ ಎಲ್ಲ ಕಟ್ ಆಗ್ಬೋದು. ಸೊ ಹಾಗಾಗಿ ಸ್ಮಾಲ್ ಅಮೌಂಟ್ ಇದ್ದಾಗ ವಿಡ್ರಾಲ್ ಮಾಡ್ಲಿಕ್ಕೆ ಆಗಲ್ಲ. ಇದನ್ನ ನೆನಪಿಡಿ. ತುಂಬಾ ಜನ ಏನ್ ಮಾಡ್ತಾರೆ, ಇಷ್ಟು ಸ್ಮಾಲ್ ಅಮೌಂಟ್ ಇದ್ದಾಗ ನಾನು ವಿಡ್ರಾಲ್ ಮಾಡ್ಲಿಕ್ಕೆ ಹೋಗ್ತೇನೆ, ನನಗೆ ವಿಡ್ರಾಲ್ ಕೊಡ್ತಾ ಇಲ್ಲ, exness ಫೇಕ್ ಆ ರೀತಿ ಎಲ್ಲ ಒಂದು ಅನ್ಕೊಳ್ತಾರೆ. ಬಟ್ ಆ ರೀತಿ ಆಗಲ್ಲ. ಮಿನಿಮಮ್ ಅಮೌಂಟ್ ಅಂತ ಇರುತ್ತೆ. ಯಾವುದೇ ಬ್ಯಾಂಕ್ ಅಕೌಂಟ್ಗೂ ನೀವು ಟ್ರಾನ್ಸ್ಫರ್ ಮಾಡೋದಿದ್ರೆ, ಈವನ್ ಜೆರೋದಲ್ಲಿ ಕೂಡ ನೀವು ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ ವಿಡ್ರಾಲ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಒಂದು ಮಿನಿಮಮ್ ಅಮೌಂಟ್ ಅಂತ ಬೇಕಾಗತ್ತೆ, ಅದನ್ನ ನಾವು ವಿಡ್ರಾಲ್ ಮಾಡಬೇಕಾಗುತ್ತೆ. ಜಸ್ಟ್ ಒಂದು ಕಾಮನ್ ಸೆನ್ಸ್ ನ ನಾವಲ್ಲಿ ಯೂಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ವಿಡ್ರಾಲ್ಗೆ ಮಿನಿಮಮ್ ಟ್ವೆಲ್ ಡಾಲರ್ ನಮಗೆ ಬೇಕಾಗುತ್ತೆ and five thousand one thirty three dollar ತನಕ ನಾವು ಬ್ಯಾಂಕ್ ಅಕೌಂಟ್ಗೆ ವಿಡ್ರಾಲ್ ನ ಮಾಡಬಹುದು, ರೈಟ್? ಸೊ ಈಗ ವಿಡ್ರಾಲ್ ಮಾಡ್ಲಿಕ್ಕೆ ಆಗಲ್ಲ, ಆಬ್ವಿಯಸ್ಲಿ ಟೂ ಡಾಲರ್ಸ್ ಇದೆ. ಈಗ ನಾನು ಫಸ್ಟ್ಗೆ ಡೆಪಾಸಿಟ್ ಮಾಡಬೇಕಾಗುತ್ತೆ. ಸೊ ಡೆಪಾಸಿಟ್ ನಾವು ಮಾಡ್ಲಿಕ್ಕೆ ಹೋಗೋಣ. ಅಂಡ್ ಡೆಪಾಸಿಟ್ ಮಾಡಬೇಕಾದ್ರೆ ಫಸ್ಟಿಗೆ ಈ ಟರ್ಮಿನಲ್ ನಾನು ಕ್ಲೋಸ್ ಮಾಡಬೇಕು, ಯಾಕಂದ್ರೆ ಇದು ವಿಡ್ರಾವಲ್ ಟರ್ಮಿನಲ್ ಆಗಿರುತ್ತೆ, ಇದನ್ನ ನಾನು ಕ್ಲೋಸ್ ಮಾಡಬೇಕು. ಇಲ್ಲಿ ಸೇಮ್ exness ಟರ್ಮಿನಲ್ಗೆ ನಾನು ಬರ್ತೇನೆ ಅಂಡ್ ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಅಂಡ್ ಇಲ್ಲಿ ಬಾಟಮ್ ಅಲ್ಲಿ ಡೆಪಾಸಿಟ್ ಅಂತ ಕಾಣಲಿಕ್ಕೆ ಸಿಗುತ್ತೆ. ಈಗ ಡೆಪಾಸಿಟ್ ಅಂತ ಕೊಟ್ಟ ತಕ್ಷಣ ನಿಮ್ಗೆ ಅಲ್ಲೂ ಕೂಡ ತುಂಬಾ ಆಪ್ಷನ್ ನಿಮ್ಗೆ ಕಾಣಲಿಕ್ಕೆ ಸಿಗುತ್ತೆ. ಆಲ್ರೆಡಿ ಟ್ರಾನ್ಸಾಕ್ಷನ್ ಮಾಡಿರೋದ್ರಿಂದ ಆನ್ಲೈನ್ ಬ್ಯಾಂಕ್ ಹಾಗೆ ಕ್ಯೂ ಆರ್ ನಂದು ಸೇವ್ ಆಗಿದೆ. ಒಂದು ಬಾರಿ ನೀವು ಟ್ರಾನ್ಸಾಕ್ಷನ್ ಮಾಡಿದ್ಮೇಲೆ ಇದು ಆಟೋಮೆಟಿಕಲಿ ಸೇವ್ ಆಗುತ್ತೆ. ಅಂಡ್ ಇಲ್ಲೂ ಕೂಡ ನೀವು ನೋಡಬಹುದು, ಬೈನಾನ್ಸ್ ಪೇ ಹಾಗೆ ಯು ಎಸ್ ಡಿ ಟಿ ಅಲ್ಲಿ ಕೂಡ ನಾವು ಟ್ರಾನ್ಸ್ಫರ್ ನ ಮಾಡಬಹುದು, ಬ್ಯಾಂಕ್ ಕಾರ್ಡ್ ಅಲ್ಲಿ ಕೂಡ ಮಾಡಬಹುದು. ಬಟ್ ಬ್ಯಾಂಕ್ ಕಾರ್ಡ್ ಅಲ್ಲಿ ನಾನು ನಿಮ್ಗೆ ಸಜೆಸ್ಟ್ ಮಾಡಲ್ಲ. ಬ್ಯಾಂಕ್ ಟ್ರಾನ್ಸ್ಫರ್ ಕೂಡ ನಾವು ಮಾಡಬಹುದು. ಬಿಟ್ ಕಾಯಿನ್, ನೆಟೆಲರ್ ಈ ರೀತಿ ಎಲ್ಲ ನಾವು ಟ್ರಾನ್ಸ್ಫರ್ ನ ಮಾಡಬಹುದು. ಆನ್ಲೈನ್ ಬ್ಯಾಂಕ್ ಈ ರೀತಿ ಎಲ್ಲ ಆಪ್ಷನ್ ಇರುತ್ತೆ. ಬಟ್ ಬೆಟರ್ ಆಪ್ಷನ್ ನನಗೆ ಕಾಣಲಿಕ್ಕೆ ಸಿಕ್ಕಿರೋದು ಯು ಪಿ ಐ ಥ್ರೂ ನಾವು ಟ್ರಾನ್ಸ್ಫರ್ ನ ಮಾಡೋದು, U P I through Q R ನ ಯೂಸ್ ಮಾಡಿ ನಾವು ಟ್ರಾನ್ಸ್ಫರ್ ನ ಮಾಡೋದು. ಇಲ್ಲಿ ನೀವು ಗಮನಿಸಬಹುದು, ಆಲ್ರೆಡಿ ನಾನು ಕ್ಯೂ ಆರ್ ನ ಯೂಸ್ ಮಾಡಿ ಟ್ರಾನ್ಸಾಕ್ಷನ್ ಮಾಡಿದ್ದೇನೆ. ಸೊ ಇಲ್ಲಿ ನಿಮ್ಗೆ ಕೆಳಗಡೆ U P I Q R ಅಂತ ಕಾಣಲಿಕ್ಕೆ ಸಿಗುತ್ತೆ, ಅದನ್ನ ಕ್ಲಿಕ್ ಮಾಡಬೇಕಾಗತ್ತೆ. ನೀವು U P I Q R ಅಂತ ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಪೇಜ್ ನಿಮ್ಗೆ ಓಪನ್ ಆಗುತ್ತೆ. ಆ ಪೇಜ್ ಅಲ್ಲಿ ನಿಮ್ಗೆ ಈ ರೀತಿ ಕಾಣಲಿಕ್ಕೆ ಸಿಗುತ್ತೆ. ಯಾವಾಗ್ಲೂ ಕೂಡ ಒಂದೊಂದು ಇಂಪಾರ್ಟೆಂಟ್ ಮೆಸೇಜಸ್ ಏನಿರುತ್ತೆ ಅದನ್ನು ನೀವು ತಪ್ಪದೆ ಓದ್ಬೇಕಾಗತ್ತೆ. ಇಲ್ಲಿ ಇಂಪಾರ್ಟೆಂಟ್ ಅಂತ ನಿಮ್ಗೆ ಕಾಣಲಿಕ್ಕೆ ಸಿಗ್ತಾ ಇದೆ. Directly depositing to previously used beneficiary U P I address can lead to transaction delays or lost funds. Initiate each new deposit in your personal area and use the provided U P I address for the transaction only. ಈಗ ಪರ್ಸನಲ್ ಏರಿಯಾ ಅಂದ್ರೆ ಏನು? ಈ ಈ ರೀತಿ ಏನು ಕಾಣಲಿಕ್ಕೆ ಸಿಗುತ್ತೆ, ಈ ರೀತಿ ನಿಮಗೆ ಸ್ಕ್ರೀನ್ ಕಾಣಲಿಕ್ಕೆ ಸಿಗುತ್ತಲ್ಲ, ಇದು ನಮ್ಮ ಪರ್ಸನಲ್ ಏರಿಯಾ ಆಗಿರುತ್ತೆ. ಸೊ ಪ್ರತಿ ಬಾರಿ ನೀವು ಡೆಪಾಸಿಟ್ ನ ಮಾಡುವಾಗ ಇಲ್ಲಿ ಮತ್ತೆ ಸೇಮ್ ಪ್ರೊಸೀಜರ್ ನ ಫಾಲೋ ಮಾಡ್ತಾ ನೀವು ಡೆಪಾಸಿಟ್ ನ ಮಾಡ್ಬೇಕಾಗತ್ತೆ. ಒಂದು ಬಾರಿ ನಿಮಗೆ ಕ್ಯೂ ಆರ್ ಕೋಡ್ ಸಿಕ್ತು ಅಂತ ಅದೇ ಕ್ಯೂ ಆರ್ ಕೋಡ್ ಅಲ್ಲಿ ಪ್ರತಿ ಬಾರಿ ನೀವು ಡೆಪಾಸಿಟ್ ಮಾಡೋದು ಅಷ್ಟೊಂದು ಬೆಟರ್ ಅಲ್ಲ. ಸೊ ಹಾಗಾಗಿ ಈ ಒಂದು ಒಂದು ಇಂಪಾರ್ಟೆಂಟ್ ನೋಟ್ ಅನ್ನು ಅವರಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೀವು ಡೆಪಾಸಿಟ್ ಮಾಡುವಾಗಲೂ ನೀವು ಗಮನಿಸಬಹುದು, I N R ಅಲ್ಲಿ ನಿಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ನೀವು ನೋಡಬಹುದು ಎಷ್ಟು ಅಮೌಂಟ್ ಅನ್ನು ನೀವು ಡೆಪಾಸಿಟ್ ಮಾಡಬೇಕು ಅಂತ ಕೇಳ್ತಾ ಇದೆ. ನಿಮ್ಮ ಅಕೌಂಟ್ ನಂಬರ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿರುತ್ತೆ. ಅಂಡ್ I N R ಅಲ್ಲಿ ಈ ಟ್ರಾನ್ಸಾಕ್ಷನ್ ನಿಮ್ಗೆ ಕಾಣಲಿಕ್ಕೆ ಸಿಗ್ತಾ ಇದೆ, ರೈಟ್? ಸೊ ಹಾಗಾಗಿ ಇಲ್ಲಿ ಬಾಟಮ್ ಅಲ್ಲಿ ನೀವು ಗಮನಿಸಬಹುದು, three thousand seven hundred to ninety two thousand five fifty eight ತನಕ ನೀವು ಇದರಲ್ಲಿ ಟ್ರಾನ್ಸಾಕ್ಷನ್ ಮಾಡಬಹುದು. ಸೊ ಹಾಗಾಗಿ ಅದೇ ರೀಸನ್ಗೆ ನಾನು ಫಿಫ್ಟಿ ಡಾಲರ್ ಮಿನಿಮಮ್ ಅಂತ ನಿಮಗೆ ಏನ್ ಟೆಲಿಗ್ರಾಮ್ ಚಾನೆಲ್ಗೆ ಜಾಯ್ನ್ ಆಗಲಿಕ್ಕೆ ಫಿಫ್ಟಿ ಡಾಲರ್ ಮಿನಿಮಮ್ ಅಮೌಂಟ್ ಅಲ್ಲಿ ನೀವು ಟ್ರೇಡ್ ಮಾಡಬೇಕು ಅಂತ ಹೇಳಿರೋದು. ಯಾಕೆಂದ್ರೆ ಮಿನಿಮಮ್ ಫೋರ್ ತೌಸಂಡ್ ಅಥವಾ ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ ಅಂದಾಗ ನಮಗೆ ಅರೌಂಡ್ ಫಿಫ್ಟಿ ಡಾಲರ್ ಕಾಣಲಿಕ್ಕೆ ಸಿಗುತ್ತೆ. ಸೊ ಮಿನಿಮಮ್ ಫಿಫ್ಟಿ ಡಾಲರ್ನ ನಾವು ಇನ್ವೆಸ್ಟ್ ಮಾಡಿ ಟ್ರೇಡ್ನ ಮಾಡಿದಾಗ ನಿಮ್ಮನ್ನ ಟೆಲಿಗ್ರಾಮ್ ಚಾನೆಲ್ಗೆ ನಾವು ಆಡ್ ಮಾಡ್ತೀವಿ. ಇಲ್ಲಿ three thousand seven hundred and three ಇದೆ. ಸೊ ಹಾಗಾಗಿ ಅರೌಂಡ್ ಒಂದು ಫೋರ್ ತೌಸಂಡ್ ಅಂತ ನಾನು ಕೊಟ್ಟಾಗ ಅರೌಂಡ್ ಫೋರ್ಟಿ ತ್ರೀ ಡಾಲರ್ ಆಗುತ್ತೆ. ಸೊ ಒಂದು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಅಥವಾ ಫೋರ್ ತೌಸಂಡ್ ಸೆವೆನ್ ಹಂಡ್ರೆಡ್ ಕೊಟ್ಟಾಗ ನನಗೆ ಫಿಫ್ಟಿ ಡಾಲರ್ ಆಗುತ್ತೆ. ಇನ್ನೊಂದು ವಿಚಾರ ಏನು ಅಂದ್ರೆ, ಈಗ ಯು ಎಸ್ ಡಾಲರ್ ಇದು ಪ್ರೈಸ್ ಏನಿರುತ್ತಲ್ಲ ಅದು ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ಸೊ if in case ನೀವು ಆಡ್ ಮಾಡುವಾಗ ಯು ಎಸ್ ಡಾಲರ್ ಇದು ಪ್ರೈಸ್ ಏನಾದರೂ ಫಾಲ್ ಆಗ್ತಾ ಇದ್ದಾಗ ಆಗ ನಿಮಗೆ ಇದು ಕಮ್ಮಿ ಪ್ರೈಸ್ಗೆ ಅಂದ್ರೆ ಫೋರ್ ತೌಸಂಡ್ ಸೆವೆನ್ ಹಂಡ್ರೆಡ್ ನೀವು ಹಾಕಿದಾಗ ಇದು ಫಿಫ್ಟಿ ಡಾಲರ್ ಇದ್ದದ್ದು ಫೋರ್ಟಿ ನೈನ್ ಡಾಲರ್ ನಿಮ್ಗೆ ಇನ್ವೆಸ್ಟ್ ಆಗುತ್ತೆ. ಆ ರೀತಿ ಎಲ್ಲ ಇರುತ್ತೆ. ಸೊ ಸಣ್ಣ ಮಟ್ಟದ ಆ ಕಡೆ ಈ ಕಡೆ ಎಲ್ಲ ಆಗೋ ಸಾಧ್ಯತೆ ಇರುತ್ತೆ. ಅದನ್ನೇನು ಕೂಡ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಮಾರ್ಕೆಟ್ ಫ್ಲಕ್ಚುಯೇಟ್ ಆಗ್ತಾನೆ ಇರುತ್ತೆ, ರೈಟ್? ಸೊ ಹಾಗಾಗಿ four thousand seven hundred rupees ಅಂತ ನಾನು ಇಲ್ಲಿ ಹಾಕಿದ್ದೇನೆ. ಅಂಡ್ ಅರೌಂಡ್ ಫಿಫ್ಟಿ ಡಾಲರ್ ನಾನೀಗ ಇನ್ವೆಸ್ಟ್ ಮಾಡ್ತಾ ಇದ್ದೇನೆ, ರೈಟ್? ಕಂಟಿನ್ಯೂ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತೇನೆ. ಸೊ ಎಲ್ಲ ಸ್ಟೆಪ್ಸ್ ಗಳನ್ನ ಫಾಲೋ ಮಾಡಿ ಇದೇ ರೀತಿ ನೀವು ಗಮನಿಸಬೇಕಾಗತ್ತೆ. ಇಲ್ಲಿ ನೀವು ಗಮನಿಸಿ U P I Q R ಅಂತ ಕಾಣಲಿಕ್ಕೆ ಸಿಗ್ತಾ ಇದೆ. And four thousand seven hundred ಏನ್ ಅಮೌಂಟ್ ಅನ್ನು ನಾನು ಹಾಕ್ತಾ ಇದ್ದೇನೆ ಅದನ್ನ ತೋರಿಸ್ತಾ ಇದೆ. And beautiful thing about Exness ಏನು ಅಂದ್ರೆ ಇದರಲ್ಲಿ ಕಮಿಷನ್ಸ್ ಎಲ್ಲ ಏನು ಕೂಡ ಇರಲ್ಲ. ಅಂದ್ರೆ ಎಕ್ಸ್ಟ್ರಾ ಚಾರ್ಜಸ್ ಅಥವಾ ಎಕ್ಸ್ಟ್ರಾ ಸುಮ್ ಸುಮ್ನೆ ಕಮಿಷನ್ಸ್ ಏನು ಕೂಡ ಇದರಲ್ಲಿ ಇರಲ್ಲ. ಆಲ್ಮೋಸ್ಟ್ ಎಲ್ಲವೂ ಕೂಡ ಫೇರ್ ಆಗಿ ಅಥವಾ ನೇರವಾಗಿ ಇರುತ್ತೆ. ಅದಕ್ಕಾಗಿ ನಾನು exness ನ ಚೂಸ್ ಮಾಡಿರೋದು. ಅದರಲ್ಲಿ forex ಅಂತ ಬಂದಾಗ ತುಂಬಾ ಬ್ರೋಕರ್ಸ್ ನಿಮಗೆ ಕಾಣಲಿಕ್ಕೆ ಸಿಗ್ತಾರೆ. I mean ತುಂಬಾ ಬ್ರೋಕರ್ಸ್ ಕಾಣಲಿಕ್ಕೆ ಸಿಗ್ತಾರೆ. ಸೊ ಹಾಗಾಗಿ ಈ ರೀತಿಯ ಒಂದು ಟ್ರಸ್ಟೆಡ್ ಬ್ರೋಕರ್ನ ಅಂಡ್ exness ಅಲ್ಲಿ ಟ್ರಿಲಿಯನ್ ಡಾಲರ್ಸ್ ಇದು ಟ್ರಾನ್ಸಾಕ್ಷನ್ ನಮಗೆ ನಡೆಯುತ್ತೆ. ಸೊ ಹಾಗಾಗಿ ಒಂದು ಟ್ರಸ್ಟೆಡ್ ಬ್ರೋಕರ್ನ ನಾವು ಚೂಸ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕನ್ವರ್ಷನ್ ರೇಟ್ ಕೂಡ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಒನ್ ಯು ಎಸ್ ಡಿ ಅಂದ್ರೆ ninety two I N R ಅಂತ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಒನ್ I N R ಅಂದ್ರೆ ಎಷ್ಟು ಯು ಎಸ್ ಡಿ ನಿಮಗೆ ಸಿಗ್ತಾ ಇದೆ, ಎಲ್ಲವೂ ಕೂಡ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ಅಕೌಂಟ್ ಏನ್ ಅಕೌಂಟ್ ನಂಬರ್ ಇದೆ ಆ ಅಕೌಂಟ್ಗೆ ನಿಮ್ಮ ಒಂದು ಹಣ ಟ್ರಾನ್ಸ್ಫರ್ ಆಗುತ್ತೆ, ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂಡ್ ಆವರೇಜ್ ಪೇಮೆಂಟ್ ಟೈಮ್ ಅನ್ನು ಕೂಡ ನೀವು ಗಮನಿಸಿ, ತರ್ಟಿ ಮಿನಿಟ್ಸ್ ತಗೊಳುತ್ತೆ ಮಿನಿಮಮ್. ಅಂಡ್ ಯೂಶುವಲಿ ಅದೊಂದು ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲೇ ಆಗುತ್ತೆ, ಅಂದ್ರೆ ಒಂದ್ ಎರಡು ನಿಮಿಷದಲ್ಲಿ ಆಗುತ್ತೆ. But max to max thirty minutes ಅಂತ ಇಲ್ಲಿ ಶೋ ಮಾಡಿದ್ದಾರೆ. ಅಂಡ್ ಇದೆಲ್ಲ ಆದ ನಂತರ ಇಲ್ಲಿ ನೋಡಿ, ಸೊ ಇಲ್ಲೂ ಕೂಡ ನೀವು ಗಮನಿಸಬಹುದು, this is a indicative amount, you may receive slightly more or less due to fluctuations in the currency conversion rate. ಇದರ ಅರ್ಥ ಏನು, ಇದು ಒಂದು ಇಂಡಿಕೇಟಿವ್ ಅಮೌಂಟ್. ಇದು ನೀವು ಆಡ್ ಮಾಡುವಾಗ may be fifty dollar point one ಕೂಡ ಆಗ್ಬೋದು, ಯಾಕೆಂದ್ರೆ ಮಾರ್ಕೆಟ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಯು ಎಸ್ ಕರೆನ್ಸಿ ಏನಿದೆ ಅದು ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಸೊ ಅದನ್ನೇನು ಕೂಡ ನಾವು ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು ಅನ್ನೋದನ್ನ ಅವರು ಇಲ್ಲಿ ನೋಟ್ ಮಾಡಿ ಕೊಟ್ಟಿದ್ದಾರೆ. So your fund should arrive within one hour ಅಂತಾನು ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಕನ್ಫರ್ಮ್ ಅಂತ ನೀವು ಕ್ಲಿಕ್ ಮಾಡಿದಾಗ ಇನ್ನೊಂದು ಪೇಜ್ ಇಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ನನ್ನ U P I I D ಕಾಣ್ಲಿಕ್ಕೆ ಸಿಗ್ತಾ ಇದೆ. ಸೊ ಏನ್ ಯು ಪಿ I D ಅಲ್ಲಿ ನಾನು ಟ್ರಾನ್ಸಾಕ್ಷನ್ ಮಾಡ್ತೇನೆ, same U P I D ನಮಗೆ ಆಡ್ ಆಗಿದೆ. ಇದನ್ನ ಬೇಕಾದ್ರೆ ನೀವು ಎಡಿಟ್ ಮಾಡಿ ಬೇರೆ U P I I D ಕೂಡ ನೀವು ಚೂಸ್ ಮಾಡಬಹುದು. ಬಟ್ ಮೇಕ್ ಶೂರ್ that ಯಾವ ಅಕೌಂಟ್ ಅಲ್ಲಿ ನೀವು ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡಲ್ಲ. ಈಗ ಎಲ್ಲರ ಹತ್ರ ಕೂಡ ಎರಡು ಮೂರು ಬ್ಯಾಂಕ್ ಅಕೌಂಟ್ ಆಬ್ವಿಯಸ್ಲಿ ಇರುತ್ತೆ. ಅಂಡ್ ಒಂದು ಅಕೌಂಟ್ ಅಲ್ಲಿ ನೀವು ಜಾಸ್ತಿ ಟ್ರಾನ್ಸಾಕ್ಷನ್ ಏನು ಕೂಡ ಮಾಡಲ್ಲ. ಒಂದು ಅಕೌಂಟ್ ನಿಮ್ದು ಯಾವಾಗ್ಲೂ ಕೂಡ ಮೇನ್ ಅಕೌಂಟ್ ಆಗಿರುತ್ತೆ, ಅದರಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡ್ತೀರಾ ಅಥವಾ ಹಣನ ಸೇವ್ ಮಾಡಿರ್ತೀರಾ. ಇನ್ನೊಂದು ಅಕೌಂಟ್ if in case ನಿಮ್ಮ ಹತ್ರ ಇನ್ನೊಂದು ಅಕೌಂಟ್ ಇಲ್ಲ ಅಂದ್ರೆ ಇನ್ನೊಂದು ಅಕೌಂಟ್ ಓಪನ್ ಮಾಡಿ. ಆಬ್ವಿಯಸ್ಲಿ ಒಂದು ದಿನದಲ್ಲಿ ನಿಮ್ಗೆ ಅಕೌಂಟ್ ಓಪನ್ ಆಗುತ್ತೆ. ಇನ್ನೊಂದು ಅಕೌಂಟ್ ಅನ್ನು ಓಪನ್ ಮಾಡಿ ಅದಕ್ಕೆ ಫಸ್ಟ್ ಗೆ ಮೈನ್ ಅಕೌಂಟ್ ಇಂದ ನಿಮ್ಮ ಹಣನ ಟ್ರಾನ್ಸ್ಫರ್ ಮಾಡಿ ಅದರ ಮೂಲಕ ನೀವು ಇದರಲ್ಲಿ ಟ್ರಾನ್ಸಾಕ್ಷನ್ ಮಾಡೋದು ಬೆಟರ್ ಆಗುತ್ತೆ. ಅಂಡ್ if in case ಏನಾದ್ರೂ ಸಮಥಿಂಗ್ ಏನಾದ್ರೂ ನಾಳೆ ನ್ಯೂಸ್ ಏನಾದ್ರೂ ಬಂತು ಅಥವಾ ನಾಳೆ ಏನಾದ್ರೂ ಆಯ್ತು, because ನಾಳೆ ಏನಾಗುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ if in case ಏನಾದ್ರೂ ಆಯ್ತು ಅಂತ ಇದ್ದಾಗ ಸೇಫರ್ ಸೈಡ್ಗೆ ಈ ರೀತಿ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೇನೆ. ಯಾವ ಅಕೌಂಟ್ ಅಲ್ಲಿ ನೀವು ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡಲ್ಲ ಅಥವಾ ಯಾವ ಅಕೌಂಟ್ ಅನ್ನು ನೀವು ಜಾಸ್ತಿ ಯೂಸ್ ಮಾಡಲ್ಲ, ಅದರ ಮೂಲಕ ನೀವು ಟ್ರಾನ್ಸಾಕ್ಷನ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಸೊ that ಏನಾಗುತ್ತೆ, ಇನ್ನಷ್ಟು ಸೇಫ್ಟಿ ನಿಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಒಬ್ಬ ಟ್ರೇಡರ್ ಆಗಿ ಅಥವಾ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ನಮ್ಮ ಸೇಫ್ಟಿನ ನಾವು ನೋಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ exness ಆಗಿರ್ಬೋದು, ಗವರ್ಮೆಂಟ್ ಆಗಿರ್ಬೋದು, ಏನಾದ್ರೂ ಅವರ ಅಗ್ರಿಮೆಂಟ್ ಇರ್ಬೋದು, ಏನ್ ಕೂಡ ಇರ್ಬೋದು. ನಾಳೆ ಆ ಅಗ್ರಿಮೆಂಟ್ ಚೇಂಜ್ ಆಯ್ತು ಅಂತ ಅನ್ಕೊಳ್ಳಿ, ಆಗ ಪ್ರಾಬ್ಲಮ್ ಯಾರಿಗೆ ಆಗೋದು? ಬಿಸ್ನೆಸ್ ಮ್ಯಾನ್ಸ್ಗೆ ಆಗೋದು. ಹಾಗಾಗಿ ಆಸ್ ಎ ಬಿಸ್ನೆಸ್ ಮ್ಯಾನ್ ನಾವು ಯಾವಾಗ್ಲೂ ಕೂಡ ಸೇಫರ್ ಸೈಡ್ ಅಲ್ಲೇ ಯೋಚನೆನ ಮಾಡ್ಬೇಕಾಗುತ್ತೆ. ಸೊ ನಾನು ಈ ರೀತಿ ಯಾವ ಅಕೌಂಟ್ ಅಲ್ಲಿ ಜಾಸ್ತಿ ಟ್ರಾನ್ಸಾಕ್ಷನ್ ಇರಲ್ಲ ಆ ಅಕೌಂಟ್ ಅನ್ನು ಇಲ್ಲಿ ನೀಡಿದ್ದೇನೆ. ಅಂಡ್ ಸೇಮ್ ಅಕೌಂಟಿಗೆ ನಾನು ವಿಡ್ರಾಲ್ ರಿಕ್ವೆಸ್ಟ್ ಕೂಡ ಹಾಕ್ತಾ ಇದ್ದೇನೆ. ಸೊ ಇಲ್ಲಿ ನಾನು ನೆಕ್ಸ್ಟ್ ಅಂತ ಪ್ರೊವೈಡ್ ಮಾಡ್ತೇನೆ. Same U P I D ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನನಗೆ ಈ ರೀತಿಯ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಗಮನಿಸಬಹುದು, ಎಲ್ಲಾ ಡೀಟೇಲ್ಸ್ ಗಳನ್ನು ಒಮ್ಮೆ ಓದಿ. Pay four thousand seven hundred before one February nine fifty six A M ಅಂತ ಇದೆ. So nine forty two time ಆಗಿದೆ. ಇವತ್ತು ಬಜೆಟ್ ಡೇ, ಸೊ ನಾನು ಅಷ್ಟೊಂದು ಇಂಟ್ರೆಸ್ಟೆಡ್ ಆಗಿಲ್ಲ. ಸೊ ಮಾರ್ಕೆಟ್ ವಾಲಟೈಲ್ ಇರುತ್ತೆ ಅಂತ ಒಂದು ಹನ್ನೊಂದು ಗಂಟೆ ತನಕ ನಾನು ಟ್ರೇಡ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. Don't save this for a next payment, always deposit via merchants platform. ಇದು ತುಂಬಾನೇ ಇಂಪಾರ್ಟೆಂಟ್. ಈಗ ಕ್ಯೂ ಆರ್ ಸಿಕ್ಕಿದೆ ಅಂತ ಇದರ ಫೋಟೋ ತಗೊಂಡು ಇಷ್ಟೆಲ್ಲ ಪ್ರೊಸೆಸ್ ಏನಕ್ಕೆ ಅಂತ ಡೈರೆಕ್ಟ್ಲಿ ಇದರಲ್ಲೇ ನೆಕ್ಸ್ಟ್ ಟೈಮ್ ಪೇ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರತಿ ಬಾರಿ ಕೂಡ ಸೇಮ್ ಪ್ರೊಸೀಜರ್ ನ ಫಾಲೋ ಮಾಡ್ತಾ, ಸೇಮ್ ವೇ ಅನ್ನ ಫಾಲೋ ಮಾಡ್ತಾ ನೀವು ಪೇಮೆಂಟ್ ನ ಮಾಡ್ಬೇಕಾಗತ್ತೆ. ಇಲ್ಲಿ ಕ್ಯೂ ಆರ್ ಕಾಣ್ಲಿಕ್ಕೆ ಸಿಗ್ತಾ ಇದೆ ಅಂಡ್ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ನಿಮಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಒಂದು ಬಾರಿ ನೀವು ಕ್ಯೂ ಆರ್ ಅಲ್ಲಿ ಪೇಮೆಂಟ್ ಮಾಡಿದ ತಕ್ಷಣ twelve digit U T R number ಅಂತ ನಿಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಆಬ್ವಿಯಸ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡಿದ ತಕ್ಷಣ ಈ ರೀತಿಯ ಒಂದು ನಂಬರ್ ನಿಮಗೆ ಆ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆದ ನಂತರ ನಿಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ನಿಮಗೆ ಯು ಪಿ ಐ ಪೇಜ್ ಅಲ್ಲಿ ಈ ರೀತಿ ಕಾಣ್ಲಿಕ್ಕೆ ಸಿಗುತ್ತೆ. ಅದು ರೆಫರೆನ್ಸ್ ನಂಬರ್ ಅಂತಾನು ಕೂಡ ನಿಮಗೆ ಶೋ ಆಗ್ಬೋದು, ಅಥವಾ something U U P I I D, transaction I D ಅಥವಾ U T R I D ಈ ರೀತಿ ಎಲ್ಲ ಶೋ ಆಗುತ್ತೆ. ಸೊ ಅದನ್ನ ಇಲ್ಲಿ ನಾವು ಇನ್ಪುಟ್ ಮಾಡಬೇಕಾಗುತ್ತೆ. ಸೊ ಟ್ರಾನ್ಸಾಕ್ಷನ್ ಆದ್ಮೇಲೆ ನಾವು ಅದನ್ನ ಇನ್ಪುಟ್ ಮಾಡೋಣ. ಈಗ ನಮಗೆ ಅದು ರೆಫರೆನ್ಸ್ I D ಸಿಗಲ್ಲ. ಸೊ ಹಾಗಾಗಿ ಆ ನಂತರ ಯಾವ ರೀತಿ ಸ್ಕ್ರೀನ್ ಶಾಟ್ ತೆಗೆಯೋದು ಎಲ್ಲವೂ ಕೂಡ ನಿಮ್ಗೆ ಇದರಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಯು ಪಿ ಐ ಯೂಸ್ ಮಾಡ್ಲಿಕ್ಕೆ ಗೊತ್ತಿದೆ. ಸೊ ಹಾಗಾಗಿ ಅದರ ಬಗ್ಗೆ ನಾವು ಜಾಸ್ತಿ ಡಿಸ್ಕಸ್ ಮಾಡೋದು ಬೇಡ. ಈಗ ಈ ಸ್ಕ್ಯಾನರ್ ನಮಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಸೊ ನಿಮ್ಮ ಮೊಬೈಲ್ ಅನ್ನ ತಗೊಳ್ಳಿ, ಈ ಸ್ಕ್ಯಾನರ್ ನ ನೀವು ಸ್ಕ್ಯಾನ್ ಮಾಡ್ಬೇಕಾಗತ್ತೆ. ಸ್ಕ್ಯಾನ್ ಮಾಡಿದ ತಕ್ಷಣ ನಿಮ್ಗೆ ಏನ್ ಅಮೌಂಟ್ ಕೇಳುತ್ತೆ ಅದನ್ನ ನೀವು ಹಾಕ್ಬೇಕಾಗತ್ತೆ. ಸೊ ನಾನು ಪೇಟಿಎಂ ನ ಯೂಸ್ ಮಾಡ್ತೀನಿ. ಸೊ ನನ್ನ ಮೊಬೈಲ್ ಅನ್ನು ನಾನು ತಗೊಂಡಿದ್ದೇನೆ. ಸೊ ಪೇಟಿಎಂ ಅಲ್ಲಿ ನಾನೀಗ ಸ್ಕ್ಯಾನ್ ಮಾಡ್ತಾ ಇದ್ದೇನೆ. ಸೊ ಸ್ಕ್ಯಾನ್ ಮಾಡಿದ ತಕ್ಷಣ ನನಗೆ so four thousand seven hundred ಅಂತ ನನಗೀಗ ಮೊಬೈಲ್ ಅಲ್ಲಿ ಶೋ ಮಾಡ್ತಾ ಇದೆ. ಸೊ ಮೊಬೈಲ್ ಅಲ್ಲಿ ನಾನೀಗ ಆಪರೇಟ್ ಮಾಡ್ತಾ ಇದ್ದೇನೆ. ಸೊ ನನ್ನ ಬ್ಯಾಂಕ್ ಅಕೌಂಟ್ ಅಂದ್ರೆ ಸೇಮ್ ಯಾವ ಬ್ಯಾಂಕ್ ಅಕೌಂಟ್ ಅಲ್ಲಿ ನಾನು ಟ್ರಾನ್ಸಾಕ್ಷನ್ ಕಮ್ಮಿ ಮಾಡ್ತಾನೆ. ಅದೇ ಅಕೌಂಟ್ ಅಲ್ಲಿ ನಾನು ಅಮೌಂಟ್ ಅನ್ನು ಹಾಕಿದ್ದೇನೆ, ಅದರ ಮೂಲಕ ನಾನೀಗ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೇನೆ. ಸೊ ನೋಡೋಣ. ಸೊ ಈಗ ನನ್ನ ಪೇಮೆಂಟ್ ಕೂಡ ಆಗಿದೆ. ಇದರಲ್ಲಿ ನನಗೆ U P I I D ಕಾಣಲಿಕ್ಕೆ ಸಿಗ್ತಾ ಇದೆ. ಟ್ರಾನ್ಸಾಕ್ಷನ್ I D ಏನಿದೆ ಅದನ್ನ ನೀವು ಇಲ್ಲಿ ಇನ್ಪುಟ್ ಮಾಡಬೇಕಾಗತ್ತೆ. ಸೊ I think ಎಲ್ರಿಗೂ ಕೂಡ U P I I D ಅಥವಾ U T R I D ಅಥವಾ ರೆಫರೆನ್ಸ್ I D ಅಂತ ಕಾಣಲಿಕ್ಕೆ ಸಿಗ್ತಾ ಇದೆ ಅಂತ ಅನ್ಕೊಳ್ತೀನಿ. ಅದನ್ನ ನೀವು ಕ್ಲಿಕ್ ಮಾಡಿ. ಸೊ ವಿಡಿಯೋ ನೋಡ್ತಾನೆ ನೀವು ಟ್ರಾನ್ಸಾಕ್ಷನ್ ನ ಮಾಡಬಹುದು. ಸೊ ಫಿಫ್ಟಿ ಡಾಲರ್ ನೀವು ಟ್ರಾನ್ಸಾಕ್ಷನ್ ಮಾಡಬಹುದು. ಸೊ that ಏನಾಗುತ್ತೆ, ನಿಮ್ಗೆ ಯಾವುದೇ ಸ್ಟೆಪ್ ಅಲ್ಲಿ ಮಿಸ್ ಆಗಲ್ಲ. ಅದರ್ವೈಸ್ ಏನಾಗುತ್ತೆ, ಯಾವ್ದಾದ್ರು ಒಂದು ಸ್ಟೆಪ್ ಮಿಸ್ ಆದಾಗ ಅಲ್ಲಿ ಫಂಡ್ ಲಾಸ್ ಆಗೋ ಸಾಧ್ಯತೆ ಇರುತ್ತೆ. ಆನಂತರ ನಾನು ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತೇನೆ. ಆನಂತರ ensure that the confirmation is correct ಅಂತ ಕೇಳಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ಏನ್ ಟ್ರಾನ್ಸಾಕ್ಷನ್ ಆಗಿದೆ, ರೆಫರೆನ್ಸ್ ನಂಬರ್ ಏನಿದೆ ಅದನ್ನ ಒಮ್ಮೆ ಚೆಕ್ ಮಾಡಿ, ಲಾಸ್ಟ್ ಟೈಮ್ ಒಮ್ಮೆ ಚೆಕ್ ಮಾಡಿ. ಯಾಕೆಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. If in case ನೀವೇನಾದ್ರೂ U P I I D ಅಥವಾ ಯು ಟಿ ಆರ್ I ಡಿನ correct ಆಗಿ ಇನ್ಪುಟ್ ಮಾಡಿಲ್ಲ ಅಂದ್ರೆ ನಿಮ್ಮ ಫಂಡ್ ಲಾಸ್ ಆಗೋ ಸಾಧ್ಯತೆ ಇರುತ್ತೆ. ಪ್ರಾಪರ್ ಆಗಿದೆ. ಸೊ ಹಾಗಾಗಿ ಸಬ್ಮಿಟ್ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತೇನೆ. ಸೊ ವ್ಯಾಲಿಡೇಟಿಂಗ್ ಅಂತ ಕಾಣ್ಲಿಕ್ಕೆ ಸಿಗ್ತಾ ಇದೆ ಅಂಡ್ ಸಕ್ಸಸ್ಫುಲ್ ಅಂತ ನಿಮಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಸೊ ನಮ್ಮ ಫಂಡ್ ಏನಿದೆಯಲ್ಲ ಸಕ್ಸಸ್ಫುಲಿ ಆಡ್ ಆಗಿದೆ. ಅರೌಂಡ್ ಫಿಫ್ಟಿ ಡಾಲರ್ ನಾನೀಗ ಆಡ್ ಮಾಡಿದ್ದೇನೆ. ರಿಟರ್ನ್ ಟು ಮರ್ಚೆಂಟ್ ಅಂತ ನಾವು ಕ್ಲಿಕ್ ಮಾಡಬಹುದು. ಆ ನಂತರ ಸೇಮ್ exness ನಮಗೆ ಓಪನ್ ಆಗುತ್ತೆ. ಸೊ ಯಾವ ರೀತಿ ಇದು ಆಗಿದೆ ಅಂತ ಕೇಳ್ತಾ ಇದ್ರೆ, ಸೊ ಇದನ್ನ ನಾವು ಕ್ಲೋಸ್ ಮಾಡೋಣ, ಏನು ಕೂಡ ಅಗತ್ಯ ಇಲ್ಲ ಅದರದ್ದು. ಸೊ ರಿಫ್ರೆಶ್ ಅಂತ ಕೊಟ್ಟಾಗ ನೀವು ಇಲ್ಲಿ ಗಮನಿಸಬಹುದು, ಟಾಪ್ ಸೈಡ್ ಅಲ್ಲಿ ಫಿಫ್ಟಿ ತ್ರೀ ಡಾಲರ್ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ನೀವು ನೋಡಬಹುದು ಫಿಫ್ಟಿ ತ್ರೀ ಡಾಲರ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಎರಡು ಡಾಲರ್ ನನ್ನ ಹತ್ರ ಇತ್ತು and fifty dollar point seven something ಏನೋ ನಾನು ಆಡ್ ಮಾಡಿದೆ. ಸೊ ಹಾಗಾಗಿ ಆಡ್ ಮಾಡಿಬಿಟ್ಟು ನಮಗೆ fifty three point fifty six U S D ನನಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈಗ ಇದನ್ನ ಯಾವ ರೀತಿ ವಿಡ್ರಾಲ್ ಮಾಡೋದು ಅನ್ನೋದನ್ನು ಕೂಡ ನಾವು ಗಮನಿಸೋಣ. ಈಗಷ್ಟೇ ನಾನು ಫಂಡ್ ಆಡ್ ಮಾಡಿದ್ದೇನೆ. ಇಲ್ಲಿ ವಿಡ್ರಾಲ್ ಅಂಡ್ ಡೆಪಾಸಿಟ್ ಅಂತ ಇದೆ. ವಿಡ್ರಾ ಅಂತ ಕೊಟ್ಟಾಗ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಹಣ ಬರುತ್ತೆ. ಸೊ ವಿಡ್ರಾ ಅಂತ ನಾನೀಗ ಕೊಟ್ಟಿದ್ದೇನೆ ಅಂಡ್ ಸೇಮ್ ಪೇಮೆಂಟ್ ಪೇಜ್ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಇದರಲ್ಲಿ ಸೇಮ್ ಕ್ರಿಪ್ಟೋ ಆ ರೀತಿ ನೀವು ಟ್ರಾನ್ಸಾಕ್ಷನ್ ಮಾಡಬಹುದು. ಸೇಮ್ ಥಿಂಗ್ ಇದರಲ್ಲಿ ನಿಮಗೆ ಯು ಪಿ ಐ ಅಂತ ಕಾಣಲಿಕ್ಕೆ ಸಿಗಲ್ಲ. ಸೊ ವಿಡ್ರಾಲ್ ಕೊಡುವಾಗ ಯು ಪಿ ಐ ನಿಮಗೆ ಆಪ್ಷನ್ ಕಾಣಲಿಕ್ಕೆ ಸಿಗಲ್ಲ, ಯಾಕೆಂದ್ರೆ ಯು ಪಿ ಐ ಥ್ರೂ ನಾವು ವಿಡ್ರಾಲ್ ನ ಮಾಡ್ಲಿಕ್ಕೆ ಆಗಲ್ಲ, ಡೆಪಾಸಿಟ್ ಮಾತ್ರ ಮಾಡ್ಲಿಕ್ಕೆ ಆಗೋದು. ಸೊ ಇಲ್ಲಿ ಆನ್ಲೈನ್ ಬ್ಯಾಂಕ್ ಅಂತ ಇದೆ. ಸೊ ಆನ್ಲೈನ್ ಬ್ಯಾಂಕ್ ಅನ್ನ ಚೂಸ್ ಮಾಡಿ. ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ, it may take up to three days for the funds to arrive in your account due to delays in the provider side. So if in case ನೀವೇನಾದ್ರೂ ವೀಕೆಂಡ್ ಅಲ್ಲಿ ಹಾಲಿಡೇ ಅಲ್ಲಿ ನೀವು ಹಣನ ಟ್ರಾನ್ಸ್ಫರ್ ಮಾಡಿದ್ರೆ ಅಷ್ಟು ಟೈಮ್ ನಿಮಗೆ ಸಿಗುತ್ತೆ, ಅಷ್ಟು ಟೈಮ್ ನಿಮಗೆ ಆಗುತ್ತೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೀವು ಗಮನಿಸಬಹುದು ಮ್ಯಾಕ್ಸಿಮಮ್ ಎಷ್ಟು ಅಮೌಂಟ್ ಅನ್ನು ಇಲ್ಲಿ ವಿಡ್ರಾ ಮಾಡಬಹುದು, fifty three point fifty six U S D dollar ಕೂಡ ನಾವು ಇಲ್ಲಿ ವಿಡ್ರಾಲ್ ಮಾಡಬಹುದು ಅಂತ ತೋರಿಸ್ತಾ ಇದ್ದಾರೆ. ಬಟ್ ನಾವೊಂದು ಫಿಫ್ಟಿ ಡಾಲರ್ ನ ವಿಡ್ರಾಲ್ ಮಾಡಿ ಇದರಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಫಿಫ್ಟಿ ಡಾಲರ್ ನಾನು ಇದರಲ್ಲಿ ವಿಡ್ರಾಲ್ ಮಾಡ್ತೇನೆ. ಸೊ ನಾವು ಆಡ್ ಮಾಡುವಾಗ around four thousand seven hundred something ನಮಗೆ ಫಿಫ್ಟಿ ಡಾಲರ್ಗೆ ಆಗಿತ್ತು. ಬಟ್ ಈಗ ನಮಗೆ four thousand five hundred something ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ because of the fluctuations. ಒಂದು ಯು ಎಸ್ ಡಿ ಡಾಲರ್ ಸ್ವಲ್ಪ ಮೇಲೆ ಕೆಳಗಡೆ ಆದಾಗ ಈ ಫ್ಲಕ್ಚುಯೇಷನ್ ನಮಗೆ ಆಗುತ್ತೆ. ಸೊ ಹಾಗಾಗಿ ನೂರು ರೂಪಾಯಿ ಅಥವಾ ನೂರ ಐವತ್ತು ರೂಪಾಯಿ ಒಂದು ಡಿಫ್ರೆನ್ಸ್ ಏನಿದೆಯಲ್ಲ ಆಬ್ವಿಯಸ್ಲಿ ಬರುತ್ತೆ. If in case ನೀವು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಟ್ರೇಡಿಂಗ್ ನ ಮಾಡ್ತೀರಾ ಅಥವಾ ಬಿಸ್ನೆಸ್ ಮ್ಯಾನ್ ಆಗಿ ಥಿಂಕ್ ಮಾಡ್ತೀರಾ ಅಂತ ಇದ್ದಾಗ ನೀವು ಔಟ್ಸೈಡ್ the country ಅಥವಾ ಇನ್ನೊಂದು ಅಪರ್ಚುನಿಟಿಗೆ ನೀವು ಟ್ರೇಡ್ ನ ಮಾಡುವಾಗ ಅಥವಾ ಅಪರ್ಚುನಿಟಿನ ನೀವು ಪಡಲಿಕ್ಕೆ ಹೋಗುವಾಗ ನೂರು ರೂಪಾಯಿ ಎಲ್ಲ ನಾವು ಅಷ್ಟು ಥಿಂಕ್ ಮಾಡ್ಲಿಕ್ಕೆ ಆಗಲ್ಲ. ಆಬ್ವಿಯಸ್ಲಿ ನೂರು ರೂಪಾಯಿ ದೊಡ್ಡ ಹಣನೇ ಆಗಿರುತ್ತೆ. ಬಟ್ ಫ್ಲಕ್ಚುಯೇಷನ್ ಎಲ್ಲ ಆಗುವಾಗ ಅದು ನಮ್ಮ ಕಂಟ್ರೋಲ್ ಅಲ್ಲಿ ಇರಲ್ಲ. ಸೊ ಹಾಗಾಗಿ ಈ ರೀತಿ ಎಲ್ಲ ಆಗುತ್ತೆ. ಸೊ ನಾನೀಗ ಇದರಲ್ಲಿ ಫಿಫ್ಟಿ ಡಾಲರ್ ಅಂತ ಚೂಸ್ ಮಾಡಿದ್ದೇನೆ. ಸೊ ಐವತ್ತು ಡಾಲರ್ ಅನ್ನು ನಾವು ಯಾವ ರೀತಿ ವಿಡ್ರಾಲ್ ಮಾಡಬಹುದು ಅನ್ನೋದನ್ನ ಗಮನಿಸೋಣ. Four thousand five thirty two rupees ನಮಗೆ ವಿಡ್ರಾಲ್ ಆಗುತ್ತೆ. ಸೊ if in case ಐವತ್ತು ಡಾಲರ್ ನಾವು ವಿಡ್ರಾಲ್ ಮಾಡಿದ್ರೆ, ಸೊ ಕಂಟಿನ್ಯೂ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತೇನೆ. ಸೊ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೀವು ಇಲ್ಲಿ ಗಮನಿಸಬಹುದು ಯಾವ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಬೇಕು, ಎಷ್ಟು ಹಣ ಟ್ರಾನ್ಸ್ಫರ್ ಆಗಬೇಕು, ಕಮಿಷನ್ ಎಷ್ಟಿದೆ ಅಂಡ್ ಟ್ರಾನ್ಸಾಕ್ಷನ್ ರೇಟ್ ಅಥವಾ ಕನ್ವರ್ಷನ್ ರೇಟ್ ಏನಿದೆ ಅದೆಲ್ಲವೂ ಕೂಡ ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. And this is an indicative amount. You may receive slightly more or less due to fluctuations in the currency conversion rate. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಕರೆನ್ಸಿ ಫ್ಲಕ್ಚುಯೇಷನ್ ಆಯಿತು, ಸಡನ್ ಆಗಿ ಯು ಎಸ್ ಡಿ ಏನಾದರೂ ಫಾಲ್ ಆಯಿತು ಅಥವಾ ರೈಸ್ ಆಯಿತು ಅಂತ ಇದ್ದಾಗ ನಿಮಗೆ ಜಾಸ್ತಿ ಅಥವಾ ಕಮ್ಮಿ ಹಣ ಸಿಗೋ ಸಾಧ್ಯತೆ ಇರತ್ತೆ. ಸೊ ಕನ್ಫರ್ಮ್ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತೇನೆ. ಸೊ ಆನಂತರ ಈ ರೀತಿ ಒಂದು ನಿಮಗೆ ಪೇಜ್ ಕಾಣಲಿಕ್ಕೆ ಸಿಗುತ್ತೆ. ನೀವೊಂದು ನಂಬರ್ ಅಲ್ಲಿ ರಿಜಿಸ್ಟರ್ ಆಗಿರ್ತೀರಿ. ಈಗ ಅಕೌಂಟ್ ಓಪನ್ ಮಾಡುವಾಗ ಇಮೇಲ್ I D ಕೂಡ ವೆರಿಫೈ ಮಾಡಿರ್ತೀರಾ, ನಂಬರ್ ಅನ್ನು ಕೂಡ ನೀವು ವೆರಿಫೈ ಮಾಡ್ತೀರಾ. ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಯಾಕೆಂದ್ರೆ ಸೇಫರ್ ಸೈಡ್ ಅಲ್ಲಿ ಒ ಟಿ ಪಿ ಅವ್ರು ಕಳಿಸ್ತಾರೆ. ಒ ಟಿ ಪಿ ಮೂಲಕನೇ ನಮ್ಗೆಲ್ಲವೂ ಕೂಡ ಟ್ರಾನ್ಸಾಕ್ಷನ್ ಆಗೋದು. ಸೊ ಆ ಒ ಟಿ ಪಿನ ನಾನಿಲ್ಲಿ ಇನ್ಪುಟ್ ಮಾಡಬೇಕಾಗತ್ತೆ. ಸೊ ಆನಂತರ ಕನ್ಫರ್ಮ್ ಅಂತ ಮತ್ತೆ ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಸೊ ಆನಂತರ ಈ ರೀತಿ ಪೇಜ್ ನಿಮಗೆ ಓಪನ್ ಆಗುತ್ತೆ. ಇದರಲ್ಲಿ ನೀವು I F S C code ನ ಹಾಕಬೇಕಾಗತ್ತೆ, ಅಕೌಂಟ್ ನಂಬರ್ ನ ಹಾಕಬೇಕಾಗತ್ತೆ, ಅಕೌಂಟ್ ನೇಮ್ ಅನ್ನ ಇಲ್ಲಿ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಸೊ ಆ ನಂತರ ಕನ್ಫರ್ಮ್ ಅಂತ ನೀವು ಇಲ್ಲಿ ಕೊಡಬೇಕಾಗುತ್ತೆ. ಎಲ್ಲ ಡೀಟೇಲ್ಸ್ ಗಳನ್ನು ಕೊಟ್ಟು ನೀವು ಕನ್ಫರ್ಮ್ ಅಂತ ಕೊಡಬೇಕಾಗತ್ತೆ. ಆ ನಂತರ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. Your request is in progress. ಇದರಲ್ಲಿ we are processing your request and you will receive the funds as soon as possible. So ಆದಷ್ಟು ಬೇಗ ನಿಮಗೆ ಫಂಡ್ ರಿಸೀವ್ ಆಗುತ್ತೆ ಅಂತ ಬರುತ್ತೆ. And please bear in mind that transaction time will differ depending upon the payment system used. ಈಗ ಕ್ರಿಪ್ಟೋದಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡ್ತೀರಾದ್ರೆ ಸ್ವಲ್ಪ ಬೇಗ ಆಗ್ಬೋದು ಅಥವಾ ಸ್ವಲ್ಪ ಲೇಟ್ ಆಗ್ಬೋದು. ಯು ಪಿ I ಅಲ್ಲಿ ಮಾಡಿದಾಗಲೂ ಕೂಡ ಅಷ್ಟೇ, ಅಂಡ್ ಬ್ಯಾಂಕ್ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದಾಗಲೂ ಕೂಡ ಆ ಡಿಲೇ ಅಥವಾ ಆ ಒಂದು ಪ್ರೊಸೆಸಿಂಗ್ ಟೈಮ್ ಏನಿರುತ್ತೆ ಅದು ಆಬ್ವಿಯಸ್ಲಿ ನಮಗೆ ತಗೊಳುತ್ತೆ. ಸೊ ಹಾಗಾಗಿ your request is in progress ಅಂತ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಆನಂತರ ಗೋ ಟು ಮರ್ಚೆಂಟ್ ಅಂತ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಇಲ್ಲಿಗೆ ನಿಮ್ಮ ವಿಡ್ರಾಲ್ ಆಗುತ್ತೆ with in twenty four hours ಅಥವಾ within three days, max to max three days ಅಲ್ಲಿ ನಿಮಗೆ ಹಣ ನಿಮ್ದು ವಿಡ್ರಾಲ್ ಆಗುತ್ತೆ. ನನ್ನ ಯೂಶುವಲಿ ಟ್ರಾನ್ಸಾಕ್ಷನ್ ಏನಿದೆಯಲ್ಲ ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆ ನನಗೆ ನನ್ನ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಆಗಿದೆ ಇಲ್ಲಿ ತನಕ. ಬಟ್ ಈಗ ನಾನು ಡೈರೆಕ್ಟ್ಲಿ ಈಗಲೇ ವಿಡ್ರಾಲ್ ಮಾಡಿ ಅಥವಾ ಈಗಲೇ ಡೆಪಾಸಿಟ್ ಮಾಡಿ ಈಗಲೇ ವಿಡ್ರಾಲ್ ಮಾಡ್ತಾ ಇರೋದ್ರಿಂದ I don't know ಎಷ್ಟು ಟೈಮ್ ಇದು ತಗೊಳ್ಳುತ್ತೆ ಅಂತ. ಸೊ ನೋಡೋಣ. ಸೊ ಟ್ರೇಡರ್ಸ್, ಟೈಮ್ ಈಗ ನಮಗೆ ಅರೌಂಡ್ ಟೆನ್ ಟೆನ್ ಆಗ್ತಾ ಬಂದಿದೆ. ಇಲ್ಲಿ ನೀವು ಗಮನಿಸಬಹುದು ನನ್ನ exness ಅಕೌಂಟ್ ಅನ್ನ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಮುಂಚೆ ಅಷ್ಟೇ ನಾನು ಟ್ರಾನ್ಸಾಕ್ಷನ್ ಇನಿಷಿಯೇಟ್ ಮಾಡಿದ್ದೆ, ಜಸ್ಟ್ ಒಂದು ಫೈವ್ ಟು ಫಿಫ್ಟೀನ್ ಮಿನಿಟ್ಸ್ ಮುಂಚೆ. ಸೊ ಇಲ್ಲಿ ನೀವು ಗಮನಿಸೋದಾದ್ರೆ ನಮ್ಮ ಟ್ರಾನ್ಸಾಕ್ಷನ್ ಈಗ ಕಂಪ್ಲೀಟ್ ಆಗಿದೆ. ನಾನು ಸ್ಕ್ರೀನ್ ಶಾಟ್ ಕೂಡ ಇಲ್ಲಿ ಹಾಕ್ತೇನೆ ಮೇಲ್ಗಡೆ. ಇಲ್ಲಿ ನೀವು ಗಮನಿಸಬಹುದು ನೈನ್ ಫಿಫ್ಟಿ ಟೂಗೆ ನಾವು ಟ್ರಾನ್ಸಾಕ್ಷನ್ ಶುರು ಮಾಡಿದ್ವಿ ಅಂಡ್ ಅರೌಂಡ್ ಟೆನ್ ಟೆನ್ಗೆ ನನಗೀಗ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ಈ ರೀತಿ ನಾವು ಡೆಪಾಸಿಟ್ ಅಂಡ್ ವಿಡ್ರಾಲ್ ನ ಮಾಡಬಹುದು. ಸೊ ಡೆಪಾಸಿಟ್ ಅಂಡ್ ವಿಡ್ರಾಲ್ ಅಲ್ಲಿ ಯಾವುದೇ ರೀತಿ ನಮಗೆ exness ಅಲ್ಲಿ ಪ್ರಾಬ್ಲಮ್ಸ್ ಬರಲ್ಲ. I hope ನಿಮಗೆ ಈಗ ಯಾವ ರೀತಿ ಡೆಪಾಸಿಟ್ ಹಾಗೆ ವಿಡ್ರಾಲ್ ನ ಮಾಡಬಹುದು ಅನ್ನೋದು ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. If in case ಇಂತಹ forex ರಿಲೇಟೆಡ್ ವಿಡಿಯೋಗಳಿಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ ಅಂಡ್ ಕಮೆಂಟ್ ಬಾಕ್ಸ್ ಅಲ್ಲಿ forex ಬಗ್ಗೆ ಯಾವ ರೀತಿ ವಿಡಿಯೋಸ್ಗಳು ಬೇಕು ಅನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. Thank you traders, have a good day, have profitable week ahead.